ಎಲ್ಲರಿಗೂ ನನ್ನ ನಮಸ್ಕಾರಗಳು. 10ನೇ ತರಗತಿ ಗಣಿತ ತ್ರಿಕೋನಮಿತಿಯ ಪ್ರಸ್ತಾವನೆ ಈ ಘಟಕದಲ್ಲಿ ಬರುವಂತಹ ಅನೇಕ ಪ್ರಶ್ನೆಗಳಿಗೆ ಈಗಾಗಲೇ ನಾನು ಪರಿಹಾರವನ್ನು ಮಾಡಿದ್ದೇನೆ. ಸುಮಾರು ಏಳೆಂಟು ವಿಡಿಯೋಗಳನ್ನು, ಪ್ರತಿಯೊಂದು ವಿಡಿಯೋದಲ್ಲಿ ಎರಡು ಅಥವಾ ಮೂರು ಪ್ರಶ್ನೆಗಳನ್ನು ತೆಗೆದುಕೊಂಡು ಪರಿಹಾರವನ್ನು ನೀಡಿದ್ದೇನೆ. ಈ ವಿಡಿಯೋದಲ್ಲಿ ಕೂಡ ಈ ಎರಡು ಪ್ರಶ್ನೆಗಳಿಗೆ ನಾನು ಪರಿಹಾರವನ್ನು ನೀಡ್ತಾ ಇದ್ದೀನಿ. ಹಾಗಾಗಿ ಈಗ ಮೊದಲನೇ ಪ್ರಶ್ನೆ ಏನಿದೆ, ಮಾಡೆಲ್ ಕ್ವಶನ್ ಪೇಪರ್ 2021ರಲ್ಲಿ ಬಂದಿರುವಂತಹ ಪ್ರಶ್ನೆ ಇದೆ ಮತ್ತು LBAದಲ್ಲಿರುವಂತಹ 85ನೇ ಪ್ರಶ್ನೆ. 85ನೇ ಪ್ರಶ್ನೆ ಏನದ? LBAದಲ್ಲಿರುವಂತಹ ತ್ರಿಕೋನಮಿತಿಯ ಪ್ರಸ್ತಾವನೆದ 85ನೇ ಪ್ರಶ್ನೆ LBAದಲ್ಲಿರ್ತಕ್ಕಂಥ ಪ್ರಶ್ನೆ ಇದೆ. ಈ ಪ್ರಶ್ನೆಗೆ ನಾವು sine A minus cos A divide by sine A plus cos A plus sine A plus cos A divide by sine A minus cos A is equals to 2 divide by 2 sine square A minus 1. ಅಂದ್ರೆ ಉತ್ತರ ಸೈನ್ನಲ್ಲಿ ಉತ್ತರವನ್ನು ಬಂದಿದೆ ಅಂತ. ಈಗ ಇದಕ್ಕೆ ನಾವು ಪರಿಹಾರವನ್ನು ಕಂಡುಹಿಡಿಯೋಣ. ಎಡಭಾಗವನ್ನು ತೆಗೆದುಕೊಂಡು ಬಲಭಾಗವನ್ನು ಸಾಧಿಸ್ತಕ್ಕಂಥದ್ದು. ಫಸ್ಟಿಗೆ ಎಡಭಾಗವನ್ನು ತೆಗೆದುಕೊಳ್ಳೋಣ. LHS ಏನಿದೆ? LHS sine A minus cos A divide by sine A plus cos A ಅಂತ ಇದೆ. ನೆಕ್ಸ್ಟ್ ಪ್ಲಸ್ ಪ್ಲಸ್ ಮುಂದೆ ಏನಿದೆ? Next sine A plus cos A divide by sine A minus cos A ಅಂತಕ್ಕಂಥ ಇದೆ. ಈಗ ನಾವು ಸೈನು ಮತ್ತು ಕಾಸ್ಗಳನ್ನ ಅದರ ವಿಲೋಮಗಳನ್ನ ಬರೆಯೋಲ್ಲ, ಕಾಮನ್ ಆಗಿ ಇವುಗಳನ್ನ ಬರೆಯಲ್ಲ. ಟ್ಯಾನು, ಸೀಕ್ಯಾಂಟು, ಕೋಸಿಕ್ಯಾಂಟ್ ಇದ್ದಾಗ ಅವುಗಳ ವಿಲೋಮನ ಬರಿತೀವಿ. ಹಾಗಾದ್ರೆ ಇಲ್ಲಿ ಛೇದದಲ್ಲಿ ಏನ್ ಮಾಡೋದು ಅಂದ್ರೆ ಲಸಾವನ್ನು ತೆಗಿಬೇಕು. Sine A plus cos A, sine A minus cos A ಅಂತಕ್ಕಂಥದ್ದು, ಇವೆರಡರ ಲಸಾವನ್ನು ತೆಗಿಬೇಕು. ಉದಾಹರಣೆಗೆ 1 by A plus 1 by B ಇದ್ದಾಗ ಲಸ ಏನಾಗಿರುತ್ತೆ? 1 by A into B ಅಂತ ಆಗುತ್ತೆ. ಉದಾಹರಣೆಗೆ 1 by 2 plus 1 by 3 ಇದ್ದಾಗ ಲಸ ಏನಾಗಿರುತ್ತೆ? ಎರಡು ಮೂರ್ಲೆ ಆರು ಅಂದ್ರೆ ಟೂ ಇಂಟು ತ್ರೀ ಅಂದ್ರೆ ಏನಿದು? ಸಿಕ್ಸ್ ಆಗಿರುತ್ತೆ. ನಾವು ಟೂ ಇಂಟು ತ್ರೀ. ಹಾಗೆ ಇಲ್ಲಿಯೂ ಕೂಡ ಎರಡೂ ಬೇರೆ ಬೇರೆ ಇವೆ. ಹಾಗಾಗಿ ಇವುಗಳನ್ನ ಅದೇ ರೀತಿಯಾಗಿ ಎ ಇಂಟು ಬಿ ಅಂದ್ರೆ sine A plus cos A into bracket sine A minus cos A ಅಂತಕ್ಕಂಥದ್ದು ಇದು ಲಸ. ಈಗ ಲಸಾವನ್ನು ತೆಗೆದುಕೊಂಡ ನಂತರ ಇವೆರಡೂ ಗುಣಾಕಾರ ಮಾಡಿಟ್ಟ ಇವುಗಳ ನೇರವಾಗಿ ಗುಣಾಕಾರ ಮಾಡಿ ಇರ್ತಕ್ಕಂಥ, ಅಂದ್ರೆ ಈ ಛೇದವನ್ನ ನಾವು ಲಸ ಬರುವಾಗೆ ಓದ್ಬೇಕಾಯ್ತು, ಇದು ಬೇಕು ಅಂತ. ಹಾಗಾಗಿ ಇಲ್ಲಿ into sine A minus cos A ಅಂದ್ರೆ sine A minus cos A ಮತ್ತೊಂದು sine A minus cos A ಅಂದ್ರೆ ಏನಾಗ್ತದೆ? ಇದು sine A minus cos A whole square ಅನ್ನ ಆಗುತ್ತೆ. ಉದಾಹರಣೆಗೆ ಇಲ್ಲಿ ನಮಗೆ ಸಪೋಸ್ ಇಲ್ಲಿ ಪಿ ಇದೆ, ಇಲ್ಲಿ ಕ್ಯೂ ಇದೆ ಅನ್ಕೊಳ್ಳೋಣ. ಈಗ ಎ ಎಷ್ಟಲೇ ಬಿ ಬರುತ್ತೆ? ಎ ಬಿ ಲೆ ಅಂದ್ರೆ ಎ ಬಿ ಲೆ ಎ ಬಿ, ಬಿ ಎಷ್ಟೇ ಎ ಬಿ ಅಂದ್ರೆ ಬಿ ಎ ಲೆ. ಅದಕ್ಕಾಗಿ P into B ಪಿ ಬಿ ಅಂತ, ಪ್ಲಸ್ ಕ್ಯೂ ಇಂಟು ಕ್ಯೂ ಅಂದ್ರೆ ಇದು ಕ್ಯೂ ಸ್ಕ್ವೇರ್ ಅಂತಕ್ಕಂಥ ಈ ರೀತಿಯಾಗಿ ನಾವು ಅದನ್ನ ತಗೊಳ್ತೀವಿ. ಹಾಗಾಗಿ ಇಲ್ಲಿ ಬಂದಿರತಕ್ಕಂಥ ಇದೇ ರೀತಿಯಲ್ಲಿ ನಾವು ತೆಗೆದುಕೊಂಡು ಇಲ್ಲಿ sine A minus cos A, sine A minus cos ಎಗಳನ್ನ ಗುಣಾಕಾರ ಮಾಡೋದು sine A minus cos A whole square plus ಇಲ್ಲಿ ಏನಿದೆ? Sine A plus cos ಇದೆ, ತೆಳಗೆ sine A minus cos A ಇದೆ. ಇನ್ನು sine A plus cos A ಅನ್ನ ಗುಣಾಕಾರ ಮಾಡಬೇಕು. ಹಾಗಾಗಿ sine A plus cos A ಅಂದ್ರೆ sine A plus cos A whole square ಅನ್ನುವಂಥದ್ದು. ಈಗ ಇದು ಮೇಲ್ಗಡೆ ಇರ್ತಕ್ಕಂಥ A plus B whole square ಸೂತ್ರ ಪ್ರಕಾರ ಬಿಡಿಸ್ಬೇಕು. A plus B whole square ಸೂತ್ರ ಏನಿದೆ? A square plus B square plus two A B ಅಂತಿದೆ. ಇನ್ನು ಛೇದದಲ್ಲಿ ಏನಿದೆ? A plus B into bracket A minus B ಅಂದ್ರೆ A square minus B square ಅನ್ನುವಂಥ ಸೂತ್ರ ಇದೆ. ಈ ಸೂತ್ರದ ಪ್ರಕಾರ A plus B into A minus B ಅಂದ್ರೆ ಎ ಸ್ಕ್ವೇರ್ ಅಂದ್ರೆ sine square A minus B square ಅಂದ್ರೆ ಇದು cos square A. A plus B into A minus B ಅಂದ್ರೆ A square minus B square. ಮೇಲ್ಗಡೆ ಇರ್ತಕ್ಕಂಥ A plus B whole square, A minus B, A plus B ಇದೆ. ಮೈನಸ್ ಇದ್ದಾಗ ಮೈನಸ್, ಪ್ಲಸ್ ಇದ್ದಾಗ plus. Sine A minus B ಅಂದ್ರೆ A square A plus B square ಅಂದ್ರೆ cos A whole square, A square plus B square minus two into sine A into cos A plus ಈ ಕಡೆ ಸೈನ್ ಎ ಪ್ಲಸ್ ಕಾಸ್, ಇದು ಎ ಪ್ಲಸ್ ಬಿ ಆಯ್ತು. ಇದೇ ರೀತಿ ಎ ಮೈನಸ್ ಬಿ ಇದ್ದಾಗ ಇಲ್ಲಿ ಪ್ಲಸ್ ಇದ್ದಾಗ ಇಲ್ಲಿ ಪ್ಲಸ್ ಇರುತ್ತೆ, ಇಲ್ಲಿ ಮೈನಸ್ ಇದ್ದಾಗ minus. Sine A plus cos A ಅಂದ್ರೆ ಇದು ಕೂಡ A square plus B square plus two into sine A into cos A ಅನ್ನುವಂಥದ್ದು. ಇಷ್ಟು ಬಂದಿದೆ ನೋಡ್ರಿ ಈಗ. ಈಗ ನೆಕ್ಸ್ಟ್ ಸಿಂಪಲ್ ಆಗಿರ್ತಕ್ಕಂಥ ಮುಂದಿರ್ತಕ್ಕಂಥ ಏನಿದೆ? Minus two sine A cos A plus two sine A cos A ಹೋಯ್ತು. ಉಳಿತೇನೀಗ ನಮಗೆ ಉಳಿದಿರ್ತಕ್ಕಂಥದ್ದು ನೋಡಿ, sine square A plus cos square ಅಂದ್ರೆ ಇದ್ರ ಉತ್ತರ ಒಂದು, ಪ್ಲಸ್ ಇಲ್ಲಿ sine square A plus cos square ಅಂದ್ರೆ ಇದ್ರ ಉತ್ತರ ಒಂದು. ನಮಗೆ ಉತ್ತರ ಸೈನ್ ನಲ್ಲಿ ಬರೋದ್ರಿಂದ ಕಾಸ್ ಇರ್ತಕ್ಕಂಥದ್ದು ಕೂಡ ಸೈನ್ ಆಗಿ ಬದಲಾವಣೆ ಮಾಡ್ಕೊಳ್ಬೇಕು. ಇದು sine square A minus cos square A ಅಂದ್ರೆ ಏನು? ಇದು one minus sine square A ಅಂತಕ್ಕಂಥ. ಅಂದ್ರೆ sine square theta plus cos square theta is equal to ಎಷ್ಟದ? ಒಂದ್ ಇದೆಯಲ್ಲ, ಅದರ ಪ್ರಕಾರ ಕಾಸ್ ಸ್ಕ್ವೇರ್, ನಮ್ ಕಾಸ್ ಸ್ಕ್ವೇರ್ ಥೀಟಾ ಅಂದ್ರೆ ಏನು? ಕಾಸ್ ಸ್ಕ್ವೇರ್ ಥೀಟಾ ಅಂದ್ರೆ ಇದು one minus sine square theta ಆಗುತ್ತಲ್ಲ, ಹಾಗೆ ಕಾಸ್ ಸ್ಕ್ವೇರ್ ಥೀಟಾ ಅಂದ್ರೆ one minus sine square theta. Next ಈ ಕಡೆ ಬರ್ತಾ ಇದೆ ನೋಡ್ರಿ. ಈಗ ಮೇಲ್ಗಡೆ ಇರ್ತಕ್ಕಂಥ ಒನ್ ಪ್ಲಸ್ ಒನ್ ಅಂದ್ರೆ ಟೂ ಆಯ್ತು, ಡಿವೈಡ್ ಬೈ ಸೈನ್ ಸ್ಕ್ವೇರ್ ಎ ಅನ್ನ ಹಾಗೆ ಇಡಲಾಗಿದೆ. ಸೈನ್ ಸ್ಕ್ವೇರ್ ಎ ಮೈನಸ್, ಇದನ್ನು ಆವರಣವನ್ನು ಬಿಡಿಸ, ಮೈನಸ್ ಇಂಟು ಪ್ಲಸ್ ಮೈನಸ್ ಒಂದು, minus into minus plus sine square A. Next ಸಮನಾಗಿದೆ ಟೂ ಡಿವೈಡ್ ಬೈ ಒಂದು ಸೈನ್ ಸ್ಕ್ವೇರ್ ಎ ಪ್ಲಸ್ ಒಂದು ಸೈನ್ ಸ್ಕ್ವೇರ್ ಎ ಅಂದ್ರೆ ಟೂ ಸೈನ್ ಸ್ಕ್ವೇರ್ ಎ. ಇನ್ನೇನು ಉಳಿತು? ಮೈನಸ್ ಒಂದು. ಇದು RHS ಬಲಭಾಗದಲ್ಲಿರುವಂತಹ ಉತ್ತರ, two divide by two sine square A minus ಒಂದು ಅನ್ನುವಂಥ ಉತ್ತರ. ಈಗ ಇನ್ನೊಂದು ಪ್ರಶ್ನೆಗೆ ಪರಿಹಾರವನ್ನು ನೀಡೋಣ. ಅದು LBAದಲ್ಲಿರುವಂತಹ 86ನೇ ಪ್ರಶ್ನೆಗೆ ಪರಿಹಾರವನ್ನು ನೀಡೋಣ.
ಈಗ ಇನ್ನೊಂದು ಪ್ರಶ್ನೆಗೆ ಪರಿಹಾರವನ್ನು ನೀಡ್ತಾ ಇದ್ದೇನೆ. ಇದು LBA ದಲ್ಲಿ 86ನೇ question number 86. X is equal to p tan theta plus q secant theta, y is equal to p secant theta plus q tan theta ಆದರೆ x square minus y square ನ ಉತ್ತರ q square minus p square ಅಂತ ತೋರಿಸಬೇಕಾಗಿದೆ, ಸಾಧನೆಯನ್ನು ಮಾಡಬೇಕಾಗಿದೆ. ಹಾಗಾಗಿ ಈಗ ಪರಿಹಾರ ನಮಗೆ ನೋಡಿ, ಈಗ ಏನ್ ಕಂಡು ಹಿಡಿಬೇಕಾಗಿದೆ? X square minus y square ಬೆಲೆ ಅಂತ ಬೇಕಾಗಿದೆ. ಹಾಗಾಗಿ x square minus y square ಅನ್ನು ಎಟ್ ಎ ಟೈಮ್ ಮಾಡೋ ಬದಲಿ ಮೊದಲು ಎಕ್ಸ್ ಸ್ಕ್ವೇರ್ ಬೆಲೆ, ಆನಂತರ ವೈ ಸ್ಕ್ವೇರ್ ಬೆಲೆಯನ್ನ ಕಂಡುಹಿಡಿದು ನಂತರ ಅವುಗಳನ್ನ ಕಳೆಯೋಣ. ಫಸ್ಟ್ ಇಲ್ಲಿ ಎಕ್ಸ್ ಅನ್ನ ಕೊಡಲಾಗಿದೆ. X is equal to p tan theta plus q secant theta ಅಂತಿದೆ. ಈಗ ಇದಕ್ಕೆ ಎರಡೂ ಕಡೆಗೆ ವರ್ಗ ಮಾಡಿದಾಗ ಎಕ್ಸ್ ಇರ್ತಕ್ಕಂಥ ಏನಾಯ್ತು? ಎಕ್ಸ್ ಸ್ಕ್ವೇರ್ ಆಯ್ತು. ಇದು p tan theta plus q secant theta, ಇದಕ್ಕೆ ವರ್ಗವನ್ನ ಮಾಡಲಾಗಿದೆ. ಎರಡೂ ಕಡೆಗೆ ವರ್ಗವನ್ನ ಮಾಡಲಾಗಿದೆ. ಇದಕ್ಕೂ ಸ್ಕ್ವೇರ್ ಟೋಟಲಿ ಎರಡೂ ಕಡೆಗೆ ಎರಡನೇ ಘಾತಕ್ಕೆ ಹಾಕಿದಾಗ ಅಥವಾ ವರ್ಗ ಮಾಡಿದಾಗ ನಾನು ನೇರವಾಗಿ ಸ್ಕ್ವೇರ್ ಅನ್ನ ಬರೆದೆ. ನೆಕ್ಸ್ಟ್ is equal to ಇದು a plus b whole square ಸೂತ್ರ. ಇದು ನೇರವಾಗಿ ಎ ಸ್ಕ್ವೇರ್ ಅಂದ್ರೆ ಟ್ಯಾನ್ ಸ್ಕ್ವೇರ್. ಈಗ ಉದಾಹರಣೆಗೆ ಎ ಇಂಟು ಬಿ ಘಾತಾಂಕಗಳ ನಿಯಮದ ಪ್ರಕಾರ a into b whole square ಇದ್ರೆ a square into b square ಅಂತ ಬರುತ್ತಲ್ಲ. ಆಗ p into tan theta whole square ಅಂದ್ರೆ ಪಿ ಇಂಟು ಟ್ಯಾನ್ ಅಂದ್ರೆ ಟೋಟಲಿ ಸ್ಕ್ವೇರ್ ಬರೋ ಬದಲಿ ಅದಕ್ಕೆ ಸಪರೇಟ್ ಅನ್ನ ಬರೆಯ plus q square into secant square, a square plus b square plus two a ಅಂದ್ರೆ p into tan theta into q into secant theta ಅನ್ನುವಂಥದ್ದು. ಈಗ ಇದನ್ನ ಮತ್ತೊಂದ್ಸಲ ಬಿಡಿಸ್ಕೊಳ್ಳೋಣ. X square is equal to p square tan square theta plus q square secant square theta. ಇದನ್ನ ಮೊದಲು ಸರಿ ಬರೆಯ. Two into p into q, two p q into tan theta into secant theta. ಇದಕ್ಕೆ ಸಮೀಕರಣ 1 ಅನ್ನೋಣ. ನೆಕ್ಸ್ಟ್ ಇದೇ ರೀತಿ ನೆಕ್ಸ್ಟ್ ಮುಂದಿನ ವಾಯ್ದನ್ನ ತೆಗೆದುಕೊಳ್ಳೋಣ. ಈಗ ವೈ ಸ್ಕ್ವೇರ್ ಅನ್ನ ಮಾಡೋಣ. ವೈ ಇರ್ತಕ್ಕಂಥ ವೈ ಸ್ಕ್ವೇರ್, ಅಲ್ಲಿ ವೈ ಇದೆ ಆಲ್ರೆಡಿ, ಅದಕ್ಕೆ ವೈ ಸ್ಕ್ವೇರ್ ಅನ್ನ ಮಾಡ್ತಾ ಇದ್ದೀನಿ. ನೀವು ಅದನ್ನ ಒಂದ್ಸಲ ಇದರ ಈ ರೀತಿಯಲ್ಲಿ ವೈ ಅಂತ ಬರ್ಕೊಂಡು ಅದಕ್ಕೆ ಮತ್ತೆ ಒಂದ್ಸಲ ಸ್ಕ್ವೇರ್ ಅನ್ನ ಮಾಡಿ. Y square is equal to y ಅಂದ್ರೆ ಅಲ್ಲಿ ಕೊಟ್ಟಿದ್ದಾರೆ p into secant theta plus q into tan theta whole square. Already y ಇತ್ತು, ಅದಕ್ಕೆ ನಾನು ಸ್ಕ್ವೇರ್ ಅನ್ನ ಮಾಡ್ಕೊಂಡಿದ್ದೇನೆ. ಒಂದು ಸ್ಟೆಪ್ ಅನ್ನ ಈ ರೀತಿ ಬರೆದು ಆಮೇಲೆ ಸ್ಕ್ವೇರ್ ನೀವು ಮಾಡ್ಕೊಳ್ಳಿ. ಈಗ ಇದು ಕೂಡ a plus b whole square ಸೂತ್ರದ ಪ್ರಕಾರ ಬಿಡಿಸಬೇಕು. A square plus b square ಅಂದ್ರೆ a square into secant square theta plus b square ಅಂದ್ರೆ q square into tan square theta plus two a b, two into p into secant theta into q into tan theta ಅನ್ನುವಂಥದ್ದು.
ಮತ್ತೆ ಇದನ್ನ ಸರಿಯಾಗಿ ಬರೆಯೋಣ. Q square is equal to P square into secant square theta plus Q square into tan square theta plus, ಇದು ಸರಿ ಬರೆಯೋಣ, two into P Q, two P Q into tan theta into secant theta. ಇದು ಸಮೀಕರಣ equation 2. Two P Q tan theta into secant theta. ಈಗ ಸಮೀಕರಣ ಒಂದರಲ್ಲಿ ಎರಡನ್ನ ಕಳೆಯೋಣ. ಅಂದ್ರೆ ನಮಗೇನ್ ಕಂಡುಹಿಡಿಬೇಕಾಗಿದೆ ಅಲ್ಲಿ? X square minus Y square ಅನ್ನ ಕಂಡುಹಿಡಿಬೇಕು. ಹಾಗಾದ್ರೆ X square minus Y square ಅಂದ್ರೆ ಮೊದಲು ಎಕ್ಸ್ ಸ್ಕ್ವೇರ್ ಬೆಲೆಯನ್ನ ಬರೆಯೋಣ, ಇಲ್ಲಿದೆ. ಆ ನಂತರ ವೈ ಸ್ಕ್ವೇರ್ ಬೆಲೆ ಇಲ್ಲಿದೆ. ಅವೆರಡೂ ಬೆಲೆಗಳನ್ನ ಕಳೆಯೋಣ. ಫಸ್ಟ್ ಎಕ್ಸ್ ಸ್ಕ್ವೇರ್ ಬೆಲೆಯನ್ನ ಆದೇಶಿಸೋಣ. ಎಕ್ಸ್ ಸ್ಕ್ವೇರ್ ಅಂದ್ರೆ ಎಲ್ಲಿದೆ? P square into tan square theta plus Q square into secant square theta, next plus two P Q into tan theta into secant theta. ಇದು ಒಂದಾಯ್ತು, ಕಂಪ್ಲೀಟ್ ಆಗಿ ಒಂದಾಯ್ತು. ನೆಕ್ಸ್ಟ್ ಮೈನಸ್ ಇದೆ, ಮೈನಸ್. ಈಗ ವೈ ಸ್ಕ್ವೇರ್ ಬೆಲೆಯನ್ನು ಆದೇಶಿಸೋಣ. ಇಲ್ಲಿ ಸಮೀಕರಣ ಎರಡರಲ್ಲಿದೆ. P square into secant square theta plus Q square into tan square theta plus two P Q into tan theta into secant theta. ಇಲ್ಲಿ ಎಕ್ಸ್ ಸ್ಕ್ವೇರ್ ಬೆಲೆಯನ್ನು ಆದೇಶಿಸಲಾಗಿದೆ, ಇಲ್ಲಿ ವೈ ಸ್ಕ್ವೇರ್ ಬೆಲೆ. ಎಕ್ಸ್ ಸ್ಕ್ವೇರ್ ಬೆಲೆ ಅಂದ್ರೆ ಸಮೀಕರಣ ಒಂದು, ವೈ ಸ್ಕ್ವೇರ್ ಅಂದ್ರೆ ಸಮೀಕರಣ ಎರಡು. ಈಗ ಆವರಣವನ್ನು ತೆಗೆದು ಬಿಡಿಸೋಣ ಇದಕ್ಕೆ. Next P square into tan square theta plus Q square into secant square theta plus two P Q into tan theta into secant theta. ಈಗ minus minus into plus minus P square into secant square theta minus into plus minus Q square into tan square theta minus into plus minus two P Q, two P Q into tan theta into secant theta ಅನ್ನುವಂಥದ್ದು. ಇದಾದ ನಂತರ ಈಗ ಇದನ್ನು ನೋಡ್ರಿ, plus two P Q, two P Q tan theta into secant theta minus two P Q tan theta into secant ಥೀಟಾನ ಹೋಯ್ತು. ಉಳಿತೇನೀಗ? ಇಲ್ಲಿ ಉಳಿದಿರ್ತಕ್ಕಂಥನ ನೋಡ್ರಿ, ಇದನ್ನ ಮೇಲ್ಗಡೆ ಬರೀತೀನಿ. ಇದನ್ನ ಮೇಲ್ಗಡೆ ತೆಗೆದುಕೊಂಡು ಹೋಗ್ತಾ ಇದ್ದೀನಿ. X square minus Y square is equals to, ಈಗ ಏನು ಉಳಿದದ ಬರೆಯೋಣ. ಅಥವಾ ಟ್ಯಾನ್ ಸ್ಕ್ವೇರ್ ಗಳನ್ನ ಒಂದ್ ಕಡೆ ಮಾಡೋಣ. ಟ್ಯಾನ್ ಸ್ಕ್ವೇರ್ ಗಳನ್ನ ಒಂದ್ ಕಡೆ ಮಾಡ ಕಾಮನ್ ತೆಗೆಯೋಣ. ಸೀಕ್ಯಾಂಟ್ ಸ್ಕ್ವೇರ್ ಗಳನ್ನ ಕಾಮನ್ ತೆಗೆಯೋಣ. ನಮಗೇನ್ ಬರ್ಬೇಕಾಗಿದೆ? P square minus Q square ಅಂತ ಬರ್ಬೇಕಾಗಿದೆ ಉತ್ತರ. ಹಾಗಾಗಿ ಪಿ ಸ್ಕ್ವೇರ್ ಮತ್ತು ಕ್ಯೂ ಸ್ಕ್ವೇರ್ ಗಳನ್ನ, ಪಿ ಸ್ಕ್ವೇರ್ ಇರ್ತಕ್ಕಂಥದ್ರಲ್ಲಿ ಪಿ ಸ್ಕ್ವೇರ್ ಎಲ್ಲಿದೆ? ಇಲ್ಲಿದೆ. ಕ್ಯೂ ಸ್ಕ್ವೇರ್ ಇಲ್ಲಿದೆ. ಟ್ಯಾನ್ ಅನ್ನ ಸಾಮಾನ್ಯ ತೆಗೆದ್ರೆ ಟ್ಯಾನ್ ಸ್ಕ್ವೇರ್ ಇಲ್ಲಿದೆ. ಆಮೇಲೆ ಇಲ್ಲಿ ಸೀಕ್ಯಾಂಟ್ ಸ್ಕ್ವೇರ್. ಹಾಗಾಗಿ ನಾವು ಮೊದಲು ಟ್ಯಾನ್ ಸ್ಕ್ವೇರ್ ಅನ್ನ ಸಾಮಾನ್ಯ ತೆಗೆಯೋಣ. ಟ್ಯಾನ್ ಸ್ಕ್ವೇರ್ ಥೀಟಾ ಕಾಮನ್ ತೆಗೆದೇವು ಅಂದ್ರ ಇಲ್ಲಿ ಏನ್ ಉಳಿತು? ಟ್ಯಾನ್ ಸ್ಕ್ವೇರ್ ಥೀಟಾ ಅಂದ್ರೆ ಇಲ್ಲಿ ಪಿ ಸ್ಕ್ವೇರ್ ಉಳಿತು, ಮೈನಸ್ ಅದ ಪ್ಲಸ್ ಅದ ನೋಡಿ, ಇಲ್ಲೊಂದಿದೆ ಇಲ್ಲೊಂದಿದೆ. Q square tan square theta, tan square theta ಅಂದ್ರೆ ಈಗ ನಾವು ಕಾಮನ್ ತೆಗೆದೀವಿ, ಉಳಿತೇನೆ ಇಲ್ಲಿ ಕ್ಯೂ ಸ್ಕ್ವೇರ್ ಅಂತಕ್ಕಂಥ ಉಳಿತು. ನೆಕ್ಸ್ಟ್ ನೋಡಿ, ಇವೆರಡರಲ್ಲಿ ಟ್ಯಾನ್ ಸ್ಕ್ವೇರ್ ಥೀಟಾ ಕಾಮನ್ ತೆಗೆದೀನಿ, ಉಳಿತು P square minus Q square. ನಮ್ಮ ಉತ್ತರನು P square minus Q square ಬರಬೇಕಾಗಿದೆ. ನೆಕ್ಸ್ಟ್ ಇನ್ನು ಇವೆರಡರಲ್ಲಿ ಏನ್ ತೆಗೆದು, ಇವೆರಡರಲ್ಲಿ ನಾವು ಮತ್ತೆ ಸೀಕ್ಯಾಂಟ್ ಸ್ಕ್ವೇರ್ ಥೀಟಾವನ್ನ ಕಾಮನ್ ತೆಗೆಯೋಣ. ಈಗ ಸೀಕ್ಯಾಂಟ್ ಸ್ಕ್ವೇರ್ ಥೀಟಾವನ್ನ ಕಾಮನ್ ತೆಗೆಯೋಣ. ಪ್ಲಸ್ ಅಂದ್ರೆ ಪ್ಲಸ್ ಇಟ್ಕೊಳ್ಳಿ, ಪ್ಲಸ್ ಇಟ್ಕೊಂಡೆ ಅಂದ್ರೆ ಸೀಕ್ಯಾಂಟ್ ಸ್ಕ್ವೇರ್ ಥೀಟಾ ಕಾಮನ್ ತೆಗೆದಾಗ ಏನ್ ಬಂತು ಇಲ್ಲಿ? ಕ್ಯೂ ಸ್ಕ್ವೇರ್ ಅನ್ನ ಉಳಿತು, ಮೈನಸ್ ಇಲ್ಲೇನು ಉಳಿತು? ಪಿ ಸ್ಕ್ವೇರ್ ಅನ್ನ ಉಳಿತು. ನೆಕ್ಸ್ಟ್ ನೋಡಿ, ಸೀಕ್ಯಾಂಟ್ ಸ್ಕ್ವೇರ್ ಅನ್ನ ಕಾಮನ್ ತೆಗೆದಿನಿ, ಇಲ್ಲಿ ಪ್ಲಸ್ ಇತ್ತು, ಸೀಕ್ಯಾಂಟ್ ಸ್ಕ್ವೇರ್ ಕಾಮನ್ ತೆಗೆದ ಪ್ಲಸ್ ಕ್ಯೂ ಸ್ಕ್ವೇರ್ ಉಳಿತು, ಇಲ್ಲಿ ಮೈನಸ್ ಪಿ ಸ್ಕ್ವೇರ್. ಆದ್ರೆ ಇವೆರಡು ಸ್ವಲ್ಪ ಚೇಂಜ್ ಅದು ಸರಿ ಮಾಡ್ಕೊಳ್ಳೋಣ. ಈಗ tan square theta into bracket P square minus Q square, ಇಲ್ಲಿ ಮೈನಸ್ ಅನ್ನ ಕಾಮನ್ ತೆಗೆದೇವೆ ಅಂತ ತಿಳ್ಕೊಳ್ರಿ. ಈಗ Q square minus P square ದಲ್ಲಿ ಮೈನಸ್ ಕಾಮನ್ ತೆಗೆದ್ರೆ ಏನಂತ ಮೈನಸ್ ಪಿ ಸ್ಕ್ವೇರ್ ಇದು ಪ್ಲಸ್ ಪಿ ಸ್ಕ್ವೇರ್ ಆಗ್ತದ, ಪ್ಲಸ್ ಕ್ಯೂ ಸ್ಕ್ವೇರ್ ಇದು ಮೈನಸ್ ಕ್ಯೂ ಸ್ಕ್ವೇರ್ ಆಗ್ತದ. ಈ ಮೈನಸ್ ಅನ್ನ ಇಲ್ಲಿ ಪ್ಲಸ್ ಇಂಟು ಮೈನಸ್ ಮೈನಸ್ ಉಳಿತೇನು ಸೀಕ್ಯಾಂಟ್ ಸ್ಕ್ವೇರ್ ಥೀಟಾ ಇಂಟು ಏನ್ ಉಳಿತು ಇದು P square minus Q square. Correct ಆಗಿ ಅಂದ್ರೆ ಇದು ಬದಲಾಯಿಸ್ಕೊಂಡು ಅಂದ್ರೆ ಇನ್ನೂ ಕರೆಕ್ಟ್ ಆಗಿ ಬರ್ತದ, ಆದ್ರೆ ಇರ್ಲಿ ನೋಡೋಣ ನೆಕ್ಸ್ಟ್ ಟೈಮ್. ಈಗ ಎರಡು ಪಿ ಸ್ಕ್ವೇರ್ ಮತ್ತು ಕ್ಯೂ ಸ್ಕ್ವೇರ್ ಅನ್ನ ಕಾಮನ್ ಮತ್ತೊಂದ್ಸಲ ತೆಗಿರಿ. P square minus Q square ಅನ್ನ ಕಾಮನ್ ತೆಗೆದೀವಿ, ಇಲ್ಲಿ ಸೇಮ್ ಎರಡು, ಇದು ಬದಲಾಯಿಸ್ಕೊಂಡ್ರೆ ನೇರವಾಗಿ ಉತ್ತರ ಬರ್ತದ. ನಾವು ಇದನ್ನ ಬದಲಾಯಿಸ್ಕೊಂಡಿದಾಗ ಒಂದ್ಸಲ ಚಿಹ್ನೆ ಗುಣಾಕಾರ ಮಾಡ್ಕೋಬೇಕಾಗುತ್ತೆ, ಅಷ್ಟೇ ವ್ಯತ್ಯಾಸ. ಇವೆರಡು P square minus Q square ನಮ್ಗೆ ಉಲ್ಟಾ ಬರ್ಬೇಕಾಗಿದೆ ಆನ್ಸರ್, ಕ್ಯೂ ಸ್ಕ್ವೇರ್ ಈ ಕಡೆ ಪಿ ಸ್ಕ್ವೇರ್ ಈ ಕಡೆ. ಇವೆರಡನ್ನು ಕಾಮನ್ ತೆಗೆಯಲಾಗಿದೆ. ಉಳಿದಿರ್ತಕ್ಕಂಥ ಏನೀಗ tan square theta minus secant square theta. ಈಗ ಇದು ಉಲ್ಟಾ ಬರ್ಬೇಕಾದ್ರೆ ಅಲ್ಲಿ ಕಾಮನ್, ಇದು ನಮ್ಮ ಸೂತ್ರನೂ ಇಲ್ಲ. ಸೂತ್ರ ಏನಿದೆ? Secant square theta minus tan square theta ಅಂದ್ರೆ ಉತ್ತರ ಒಂದು ಅಂತಿದೆ. ಹಾಗಾಗಿ ಈ ರೀತಿ ಬರ್ಬೇಕು. ಅದಕ್ಕಾಗಿ ನಾವೇನ್ ನೋಡ್ಬೇಕು, ಇಲ್ಲಿ ಮೈನಸ್ ಕಾಮನ್ ತೆಕ್ಕೊಂಡ್ರೆ ಮೈನಸ್ ಸೀಕ್ಯಾಂಟ್ ಸ್ಕ್ವೇರ್ ಏನಾಗ್ತದ plus secant square theta, plus tan square ಏನಾಗ್ತದ ಮೈನಸ್ ಟ್ಯಾನ್ ಸ್ಕ್ವೇರ್ ಥೀಟಾ ಅಂದ್ರೆ ಈ ರೀತಿ ಬಂತು. ಈಗ ಇಲ್ಲಿ ಏನಿದೆ minus P square minus Q square ಇದೆ. ಈಗ ನೋಡಿ ಇದು ಮೈನಸ್ ಅದ, ಈ ಕಡೆ ಮೈನಸ್ ಅನ್ನ ಹಿಂದಿಡೋಣ. ಏನ್ ಉಳಿತು? P square into Q square into ಇದು secant square theta minus tan square theta. ಇದ್ರ ಉತ್ತರ ಎಷ್ಟಾಯ್ತು? ಒಂದು. ಅಲ್ಲಿ ಸೂತ್ರವನ್ನು ಬರೆಯಲಾಗಿದೆ. ನೆಕ್ಸ್ಟ್ ಈಗ ಇದನ್ನು ಬಿಡಿಸೋಣ. ಒನ್ ಇಂಟು ಇದು ಅಂದ್ರೆ ಅದೇ ಇರುತ್ತೆ, minus into plus minus P square minus into minus plus Q square ಅಂದ್ರೆ ಈಗ ಉತ್ತರ Q square first ನೆಕ್ಸ್ಟ್ ಮೈನಸ್ ಪಿ ಸ್ಕ್ವೇರ್ ಅಂದ್ರೆ ಇದು x square minus y square is equal to q square minus p square ಅನ್ನುವಂತಹ ಉತ್ತರವನ್ನ ಸಾಧಿಸಲಾಗಿದೆ. ಆದ್ಮೇಲೆ ಈ ರೀತಿಯಾಗಿ ಸಾಮಾನ್ಯವಾಗಿ ನಾನು LBAದಲ್ಲಿರುವಂತಹ ಆಲ್ಮೋಸ್ಟ್ ಆಲ್ ಎಲ್ಲ 3 ಮತ್ತು 4 ಅಂಕದ ಪ್ರಶ್ನೆಗಳಿಗೆ ನಾನು ಪರಿಹಾರವನ್ನು ನೀಡಿದ್ದೇನೆ. ಇನ್ನೂ ಉಳಿದಿರ್ತಕ್ಕಂಥ ಪ್ರಶ್ನೆಗಳು ಏನಾದರೂ ಇದ್ದರೂ ಕೂಡ ಅವುಗಳಿಗೂ ಕೂಡ ಇದೇ ರೀತಿ ನಾನು ಪರಿಹಾರವನ್ನು ಕಂಡುಹಿಡಿತಾ ಇದ್ದೀನಿ. ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ ಅಂತ ಹೇಳುತ್ತಾ ಈ ವಿಡಿಯೋ ನೋಡಿರೋ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರ.